ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನ ದಂತಿ ಪ್ರಚೋದಯಾತ್. ವಿಶೇಷವಾಗಿ ಏನಪ್ಪ ಅಂತಕ್ಕಂಥದ್ದು ಹೇಳಿದೆ, ವಿಷ್ಣು ಸಂಕಲ್ಪ ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯವೂ ಕೂಡ ಒಂದಲ್ಲ ಒಂದು ಕಾರ್ಯಕ್ರಮಗಳು ಬರ್ತಾನೆ ಇರುತ್ತೆ. ಈ ವಿಷ್ಣು ಸಂಕಲ್ಪ ಕಾರ್ಯಕ್ರಮದಲ್ಲಿ ವಿಷ್ಣು ಸಂಕಲ್ಪ ಕಾರ್ಯಕ್ರಮದಲ್ಲಿ ಬರತಕ್ಕಂಥದ್ದು ವಿಶೇಷವಾಗಿ ಶ್ರಾವಣ ಮಾಸ. ಶ್ರಾವಣ ಮಾಸ ಅನ್ನತಕ್ಕಂಥ ಪ್ರದೇಶವಾಗಿ ವಿಶೇಷವಾಗಿ ಜನರಿಗೆಲ್ಲರಿಗೂ ಶ್ರಾವಣ ಮಾಸ ಅಂದರೆ ಒಂದು ಹಬ್ಬದ ವಾತಾವರಣ. ದೇಶದಲ್ಲಿ ಶ್ರಾವಣ ಮಾಸ ಬಂತು ಅಂತಲ್ಲ, ಇದು ವಿಶೇಷವಾಗಿ ಕರ್ನಾಟಕದಲ್ಲಿ ಶ್ರಾವಣ ಮಾಸ ಅನ್ನತಕ್ಕಂತೆ ಮನೆ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಮಠ ಮಾತ್ರೆಗಳಲ್ಲಿ ಕೂಡ ವಿಶೇಷವಾದ ಹಬ್ಬ ಆಚರಣೆಯನ್ನು ಆಡಿಕೊಳ್ಳತಕ್ಕಂಥದ್ದು ವಿಷಯ. ಈಗ ತಾನೇ ಮೊನ್ನೆ ತಾನೇ ನಮ್ಮ ಭೀಮನ ಅಮಾವಾಸ್ಯೆಯನ್ನು ಆಚರಿಸಿದ್ದೇವೆ. ನಂತರದಲ್ಲೇ ಬರತಕ್ಕಂಥದ್ದೇ ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿ. ನೋಡಿ, ಎಷ್ಟು ವಿಶೇಷವಾಗಿ ನಾಗರ ಪಂಚಮಿ ಅಂದರೆ ಅಣ್ಣ ತಮ್ಮಿಂದರು ಸೇರಿಕೊಂಡು ಒಂದು ನಾಗರ ಪಂಚಮಿ ಆಚರಿಸೋದು. ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ನಾಗರ ಪಂಚಮಿಯನ್ನು ಚತುರ್ಥಿ ದಿನ ಆಚರಣೆ ಮಾಡಿಕೊಳ್ಳುವುದು. ಇನ್ನು ವಿಶೇಷವಾಗಿ ನಾಗರ ಪಂಚಮಿಯನ್ನು ಎರಡು ದಿನ ಆಚರಿಸಿಕೊಳ್ಳೋದು, ಒಂದು ಚತುರ್ಥಿ ದಿನ ಒಂದು ಆಚರಿಸಿಕೊಳ್ಳತಕ್ಕಂಥ ಹಬ್ಬವೇ ವಿಶೇಷವಾಗಿ ಬರ್ತಕ್ಕಂಥ ನಾಗರ ಚತುರ್ಥಿ ಅಂತಕ್ಕಂಥದ್ದು. ನಂತರದಲ್ಲಿ ಬರತಕ್ಕಂಥದ್ದೇ ನಾಗರ ಪಂಚಮಿ. ಹಾಗೂ ವಿಶೇಷವಾಗಿ ಒಂದು ಮೂರು ದಿನ ಹಬ್ಬ ಅಂತ ಇದು ಸಿರಿಯಾಳ ಸೃಷ್ಟಿ ಅಂತ ಕೂಡ್ಕೊಂಡು ಹೇಳಿಕೊಳ್ಳತಕ್ಕಂಥ ಸೃಷ್ಟಿ ದೇವದಲ್ಲಿ ಬರತಕ್ಕಂಥದ್ದು ಪೂಜೆ ಪುನಸ್ಕಾರಗಳನ್ನು ಮಾಡಿ ನಾಗದೇವತೆಗಳನ್ನು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡ ನಮಗೆ ಬರತಕ್ಕಂಥ ಲೋಕದೋಷಗಳನ್ನೆಲ್ಲದನ್ನು ಕೂಡ ಹೋಗಲಾಡತಕ್ಕಂಥ ಶಕ್ತಿ ಇರತಕ್ಕಂತೆ ಈ ನಾಗದೇವತೆಗೆ. ನಾಗದೇವ ಅನ್ನತಕ್ಕಂಥದ್ದು ಇತಿಮೇಯಗಳಾದ ಬಂದಂಥದ್ದು ವಿಶೇಷವಾಗಿ ನೋಡಿ. ಈ ನಾಗರ ಪಂಚಮಿ ಹಬ್ಬವನ್ನು ಕೂಡ ಮಹಾಭಾರತದಲ್ಲೂ ಕೂಡ ಬಹಳ ವಿಶೇಷವಾಗಿ ಆಚರಣೆ ಮಾಡಿದ್ದದ್ದು ಉಂಟು. ಹೇಗಪ್ಪ ಅಂತಕ್ಕಂಥದ್ದು ವಿಚಾರವಾಗಿ ಮಹಾಭಾರತ ಅಂತಕ್ಕಂಥದ್ದಲ್ಲಿ ವಿಶೇಷವಾಗಿ ನಾಗರ ಪಂಚಮಿಯನ್ನು ಅರ್ಜುನ ಮತ್ತು ಅರ್ಜುನ ಹಾಗೂ ಉತ್ತರೆಯವರ ಮಗನಾದಂಥ ವಿಶೇಷವಾಗಿ ಪರೀಕ್ಷಿತ್ ಮಹಾರಾಜ. ಪರೀಕ್ಷಿತ್ ಮಹಾರಾಜಗೆ ಏನು ಬರ್ತಪ್ಪ ಅಂತ ಹೇಳಿದ್ರೆ, ಒಂದು ಶಾಪವೃತ್ತವಾಗಿ ಬಂದಂತ ಇನ್ನು ಒಂಬತ್ತು ದಿನದಲ್ಲಿ ನೀನು ನಾಗ ಬಂದು ಬಂದು ನಿಮಗೆ ಆ ನಿಮ್ಮ ಮೃತ್ಯುವನ್ನು ಹೋಗತಕ್ಕಂಥದ್ದು ಫಲ ಇದೆ ಅಂತಕ್ಕಂಥದ್ದು ವಿಶೇಷವಾಗಿ ಬಂದಿರ್ತದ್ದು. ಆಗ ಪರೀಕ್ಷಿತ್ ಮಹಾರಾಜನ ಶಾಪ, ಅವಾಗ ಶಾಪಕ್ಕೆ ಅಷ್ಟೊಂದು ಫಲ ಇತ್ತು. ಗುರು ಒಂದು ಆ ಋಷಿಮುನಿಗಳಲ್ಲೂ ಕೂಡ ಒಂದು ಶಾಪ ಅಂತ ಕೊಟ್ಟರು ಅಂದ್ರೆ ಆ ಶಾಪಕ್ಕೆ ವಿಶೇಷವಾದ ಫಲವನ್ನು ಸಿಗ್ತಾ ಇತ್ತು. ಈಗಿನ ಕಾಲದಲ್ಲಿ ಸಿಗ್ತಕ್ಕಂಥ ಶಾಪವೇ ಬೇರೆ ಇರುತ್ತೆ. ಹಾಗೆ ವಿಶೇಷವಾಗಿ ನಾಗರ ಪಂಚಮಿಯಿಂದ ಅವನಿಗೆ ಬಹಳವಾಗಿ ವಿಶೇಷವಾಗಿ ಒಂದು ನಾಗ ಬಂದು ನಾಗಸರ್ಪದ ಒಂದು ಪಾಷಣದಿಂದ ಅವನು ವಿಶೇಷವಾಗಿ ಈ ಪರೀಕ್ಷಿತ್ ಮಹಾರಾಜ ಅವನು ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ತನ್ನ ತ್ಯಾಗವನ್ನು ಪ್ರಾಣ ಮಾಡಿದ ನಂತರ ಅವನಿಗೆ ಒಬ್ಬ ಜನನಿ ವಿಜಯ ಅಂತ ಮಗ ಇರ್ತಾನೆ. ತಂದೆ ವಿಶೇಷವಾಗಿ ಈ ಒಂದು ನಾಗಸರ್ಪದಿಂದ ಒಂದು ನಾಗದ ದೋಷದಿಂದ ಪ್ರಾಣ ಅರ್ಪಣೆ ಆಗಿ ಅವರು ತನ್ನ ಪ್ರಾಣತ್ಯಾಗವನ್ನು ಮಾಡಿದ್ದಕ್ಕೆ ಆ ಮಗನಿಗೆ ಜನನಿ ಜಯಗೆ ತುಂಬ ಕೋಪ ಬಂದ್ಬಿಡುತ್ತೆ. ಆ ಕೋಪ ಕೋಪ ಬಂದಾಗ ಏನ್ ಮಾಡ್ತಾನೆ, ಒಂದು ನಾಗ ಯಾಗವನ್ನೇ ಮಾಡ್ತಾನೆ. ಯಾವ ನಾಗಯಾಗ ಅಂದ್ರೆ ಹೇಗಿರುತ್ತೆ ಅಂದ್ರೆ, ಆ ಯಾಗದ ಕುಂಡಲಿಯಲ್ಲಿ ಕುಳಿತುಕೊಂಡು ನೋಡಿ, ಯಾವಾಗಲೂ ಹೇಳ್ತೀನಿ, ಒಂದು ವಿಶೇಷವಾಗಿ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅನ್ನತಕ್ಕಂಥದ್ದು ವಿಶೇಷ. ಮಂತ್ರ ಅನ್ನತಕ್ಕಂಥದ್ದು ಶಕ್ತಿ ಅನ್ನತಕ್ಕಂಥದ್ದು ಬಲ ಇದ್ದ ಅಂದರೆ ವಿಶೇಷ ಒಂದು ಸ್ಥಾನಮಾನವನ್ನು ಪಡೆದಕ್ಕಂಥ ಯೋಗ ಆ ಮಂತ್ರ ಶಕ್ತಿಯಲ್ಲಿ ಇರುತ್ತೆ. ಅದೇ ಆ ಆ ಮಂತ್ರದ ಶಾಪವಾಗಿ ಒಂದು ಪರಿಷತ್ ಮಹಾರಾಜ ಮರಿದನ್ನು ತನ್ನ ನಾಗಸರ್ಪದಿಂದ ನಾಗಸರ್ಪ ಪ್ರಾಶನದಿಂದ ಒಂದು ಬಲಿತ್ಯಾಗವನ್ನು ಆಗತ್ತೆ. ಅದೇ ಪರವಾಗಿ ಅದರ ಶಾಪವನ್ನು ತೀರಿಸಿಕೊಳ್ಳಬೇಕು, ತಂದೆಯ ಸಿಟ್ಟನ್ನು ಆ ಒಂದು ತೀರಿಸಿಕೊಳ್ಳಬೇಕು ಅಂತ ಮಗ ಏನ್ ಮಾಡ್ತಾನೆ, ಆ ಜನನಿ ವಿಜಯನ್ನು ವಿಶೇಷವಾಗಿ ಒಂದು ನಾಗಹೋಮವನ್ನು ಮಾಡಿ ಆ ನಾಗದಲ್ಲಿ ಏನು ನಾಗ ವಂಶ ಇದೆಯೋ ಅವು ಎಲ್ಲದನ್ನು ಕೂಡ ಆ ಹೋಮದ ಕೊಂಡಲಿಯಲ್ಲಿ ಬಂದು ಬೀಳತಕ್ಕಂಥ ಆ ಯಜ್ಞ ಅಗ್ನಿಗೆ ಬೀಳತಕ್ಕಂಥ ಫಲಫಲ ಇರತಕ್ಕಂಥದ್ದೇ ಆ ಜನನಿ ಜಯದ ಒಂದು ವಿಶೇಷವಾದ ಪೂಜೆ ಪುನಸ್ಕಾರ. ಆ ಯಾಗವೇ ಅಂತಕ್ಕಂಥ ಯಾಗದಲ್ಲಿ ಎಲ್ಲ ನಾಗಗಳೆಲ್ಲ ಕೂಡ ಅಗ್ನಿಕುಂಡಲದಲ್ಲಿ ಬೀಳತಕ್ಕಂಥ ಎಂಥದ್ದಪ್ಪ ಇರತಕ್ಕಂಥ ನಾಗವೆಲ್ಲವೂ ಕೂಡ ಅಗ್ನಿಕುಂಡಲಲ್ಲಿ ಬೀಳುವುದರಿಂದ ಯಾವಾಗ ಆ ಸಂತತಿಯೇ ಹೋಗತಕ್ಕಂಥ ಫಲಫಲದಲ್ಲಿದ್ದಾಗ ಆಗ ತಕ್ಷಕ ಮಹಾರಾಜ, ತಕ್ಷಕ ಅಂತಕ್ಕಂಥ ವಿಶೇಷವಾಗಿ ನಾಗದೇವತೆಯಲ್ಲಿ ವಿಶೇಷವಾದ ನಾಗ ಆ ತಕ್ಷಕ ತಕ್ಷಕ ರಾಜ. ತಕ್ಷಕ ನಾಗ ಏನ್ ಮಾಡ್ತಾನೆ, ಯೋ ನಮ್ಮ ಸಂತತಿಗಳೇ ಹೋಗ್ಬಿಡುತ್ತೆ, ಇನ್ನ ನಾವು ನಾಗರಾಜ ಸಂತತಿಗಳೇ ಅನ್ನತಕ್ಕಂಥದ್ದಿಲ್ಲ. ಅವಾಗ ಭಗವಂತನ ಮರೆಗೆ ಹೋಗ್ತಾನೆ, ನೀನು ಅದನ್ನ ಎಲ್ಲಾರು ಮಾಡಿ ಅಡಿಕೋ ಅಂತ ಹೇಳ್ತಾನೆ. ಏನ್ ಅಡಿಕೊಂಡ್ರು ಹೇಳಿದ್ರು, ಏನು ಅವನು ಒದಿಕೊಂಡು ಒಂದು ಗುಹೆಯಲ್ಲಿ ಕೂತ್ಕೊಂಡ್ರು ಕೂಡ ಆ ಒಂದು ಆ ಏನು ಆ ಜಪದ ದೃಷ್ಟಿಯಿಂದ ವಿಶೇಷವಾಗಿ ಮಂತ್ರಶಕ್ತಿಯಿಂದ ಎಲ್ಲ ನಾಗಗಳು ಹೋಮದ ಕೊಂಡಿಯಲ್ಲಿ ಬೀಳ್ತಾ ಇರ್ತವೆ. ಆ ರೀತಿಯಾಗಿ ಬೀಳ್ತಕ್ಕಂಥ ಕಾಲದಲ್ಲಿ ವಿಶೇಷವಾಗಿ ಇವನೇನ್ ಮಾಡ್ ತಕ್ಷಕ ಮಹಾರಾಜ ಏನ್ ಮಾಡ್ ತಕ್ಷಕ ಮಹಾರಾಜ ಏನ್ ಮಾಡ್ತಾನೆ, ಸೂರ್ಯನ ಸೂರ್ಯನಲ್ಲಿ ವಿಶೇಷವಾಗಿ ಕೇಳಿಕೊಂಡು ಆ ಸೂರ್ಯನ ಬರ್ತಕ್ಕಂಥ ಸೂರ್ಯನ ಆ ಒಂದು ರಥದ ಕೆಳಗಡೆ ಕುತ್ಕೊ ಹೊತ್ಕೊಂಡು ಕುತ್ಕೊಂಡ್ಬಿಡ್ತಾನೆ. ಹತ್ಕೊಂಡು ಕುತ್ಕೊಂಡ್ಬಿಟ್ಟಾಗ ಅವಾಗ ಏನ್ ಮಾಡ್ತೆ, ಮಂತ್ರಾನ್ ಶಕ್ತಿ ಹೇಗಿರುತ್ತೆ ನೋಡಿ, ಎಂಥ ಸೂರ್ಯನ ಶಕ್ತಿ ಇರಲಿ, ಎಂಥ ಗುಹೆಯಲ್ಲಿ ಇದ್ರೂ ಕೂಡ ಆ ಮಂತ್ರಶಕ್ತಿಯಿಂದ ಕೂಡ ಆ ಸೂರ್ಯನ ಚಕ್ರವೇ ಆ ಭೂ ಒಂದು ಆ ಹೋಮದ ಕೊಂಡೆಯಲ್ಲಿ ಬೀಳುವಂತಹ ಪರಿಸ್ಥಿತಿ ಬಂದಾಗ ಅವಾಗ ಎಲ್ಲಾ ದೇವಾನ್ ದೇವತೆಗಳು ಹೇಳ್ಬಿಡ್ತಾರೆ, ನೋಡು ಸೂರ್ಯನ ಭಗವಂತ ಈ ತರ ಆಗ್ತಾ ಇದ್ದಾನೆ, ಆ ಒಂದು ಆ ಜನನಿಜಯ ಒಂದು ವಿಶೇಷವಾಗಿ ಯಾಗವನ್ನು ಮಾಡುವುದರಿಂದ ಆ ಯಾಗದ ಫಲವಾಗಿ ಆ ಸೂರ್ಯನ ಸೂರ್ಯನ ಚಕ್ರದಲ್ಲಿ ಕುಳಿತುಕೊಂಡ ತಕ್ಷಕ ಮಹಾರಾಜನು ಅವನು ಸೂರ್ಯನ ಕರ್ಕೊಂಡು ಹೋಗ್ತಾ ಇದ್ದಾನೆ, ಇನ್ನು ಸೂರ್ಯನ ಹೋಗ್ಬಿಟ್ರೆ ಇನ್ನು ವಿಶೇಷವಾಗಿರುತ್ತೆ ಅಂತಕ್ಕಂಥ ಫಲದಲ್ಲಿ ಅವಾಗ ತಕ್ಷಕ ಮಹಾರಾಜನಿಗೆ ಒಂದು ಜ್ಞಾನೋದಯ, ನಾವು ತಪ್ಪು ತಪ್ಪು ಮಾಡಿದ್ದೇವೆ, ತಪ್ಪನ್ನು ಕ್ಷಮಿಸ್ಬಿಡಪ್ಪ ಅಂತ ಕೇಳ್ಕೊಂಡಾಗ ಆಗ ಏಕೈಕವಾಗಿ ಉಳಿತಕ್ಕಂಥ ಮಹಾರಾಜನೇ ವಿಶೇಷವಾಗಿ ಆ ತಕ್ಷಕ ಮಹಾರಾಜ. ಆ ತಕ್ಷಕ ಮಹಾರಾಜ ಇದ್ದಂಥ ದಿವಸ ವಿಶೇಷವಾಗಿ ಶ್ರಾವಣ ಮಾಸ ಶುಕ್ಲ ಪಕ್ಷ ಪಂಚಮಿ ತಿಥಿ ಎಂದು ಆ ಏನು ವಿಶೇಷತೆ ನೋಡಿ, ಸಾಗ ಶ್ರಾವಣ ಮಾಸ ಪಂಚಮಿ ತಿಥಿ ಪಂಚಮಿ ತಿಥಿಯಿಂದ ಇರತಕ್ಕಂಥ ನಾಗರ ಪಂಚಮಿ. ಅವಾಗ ನೋಡಿ ಮಹಾಭಾರತದಲ್ಲಿ ಬಂದಂತ ನಾಗರ ಪಂಚಮಿ ಕೂಡ ಇಂದಿಗೂ ಕೂಡ ನಾವು ಇಂದಿಗೂ ಕೂಡ ನಾವು ಆಚರಣೆ ಮಾಡಿಕೊಳ್ತಾ ಇದ್ವಿ. ನಾಗರ ಪಂಚಮಿ ಅನ್ನತಕ್ಕಂಥದ್ದು ಹಾಗೆ ದೋಷಗಳನ್ನೆಲ್ಲ ಕಡೆ ನಿವಾರಣೆ ಮಾಡಿಕೊಂಡು ಒಂದು ಕ್ಷಮೆಗೆ ತಪ್ಪನ್ನು ಕೇಳಿದ ಅಂತ ಪಕ್ಷದಲ್ಲಿ ಆ ತಕ್ಷಕರ ಮಹಾರಾಜನ ಒಂದು ತಪ್ಪು ಕೇಳಿಕೊಂಡ ಅಂತ ಪಕ್ಷದಲ್ಲಿ ಆ ನಾಗಸಂತಿಗಳಿಗೆ ಒಂದು ಪ್ರಾಣ ಒಂದು ಪ್ರಾಣಕ್ಷಯ ಆಗುತ್ತೆ. ಈ ರೀತಿ ಇರುವಾಗ ಆ ಮಂತ್ರಶಕ್ತಿ, ಒಂದು ಜ್ಞಾಪಶಕ್ತಿ, ಹಾಗೆ ಯಾವಾಗಲೂ ಅಷ್ಟೇ ಯಾವ ಮನುಷ್ಯನು ಕೂಡ ಒಂದು ತಪ್ಪು ಮಾಡಿದಾಗ ಕ್ಷಮೆಯಂತೂ ಮಾಡಿಕೊಂಡ ಅಂತ ಪಕ್ಷದಲ್ಲಿ ಎಂಥ ಲೋಪದೋಷಗಳಿದ್ರೂ ಹೋಗುತ್ತೆ ಅನ್ನತಕ್ಕಂಥದ್ದು. ಈ ರೀತಿಯಾಗಿ ಈ ನಾಗರ ಪಂಚಮಿ ಈ ನಾಗರ ಪಂಚಮಿ ಮಹಾಭಾರತದ ಕಾಲದಿಂದನೂ ಬಂತು. ಇನ್ನು ಕೃಷ್ಣ ಪರಮಾತ್ಮನ ಕಾಲದಲ್ಲಿ ವಿಶೇಷವಾಗಿ ಭಾಗವತ್ ಕಾಲದಲ್ಲಿ ನೋಡಿ, ಆ ಭಗವತ್ ಕಾಲದಲ್ಲಿಯೂ ಕೂಡ ವಿಶೇಷವಾಗಿ ಶ್ರೀಕೃಷ್ಣನು ಗೆಳೆಯರೊಂದಿಗೆ ಬಾಲ ಆಟ ಆಡ್ತಾನೆ, ಚೆಂಡು ಆಟ. ಆ ಚೆಂಡು ಆಟ ಆಡ್ತಾ ಇರ್ಬೇಕ, ಆ ಚೆಂಡು ಏನ್ ಮಾಡ್ಬಿಡುತ್ತೆ, ನದಿಯಲ್ಲಿ ಬಿದ್ದುಬಿಡುತ್ತೆ. ಹುಡುಗರು ಆಟ ಆಡ್ತಾ ಇರುವಾಗ ನದಿಯಲ್ಲಿ ಬಿದ್ದಾಗ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಆ ಚೆಂಡು ತರೋಣ ಅಂತ ಹೋಗ್ತಾನೆ. ಚೆಂಡು ತರೋಣ ಅಂತ ಹೋದಾಗ ಆ ಒಂದು ನದಿ ಭಾಗದಲ್ಲಿ ಚಂದ್ರ ಯಾರು ಕೃಷ್ಣ ಪರಮಾತ್ಮ ಬಿದ್ದ್ಬಿಡ್ತಾನೆ. ಕೃಷ್ಣ ಪರಮಾತ್ಮ ಬಿದ್ದೇಗದಲ್ಲಿ ಆ ಕಲಿಕನಾಗ ಏನ್ ಮಾಡುತ್ತೆ, ಆ ಕೃಷ್ಣ ಪರಮಾತ್ಮನು ಧ್ವಂಸ ಮಾಡಕ್ಕೆ ಹೋಗುತ್ತೆ. ಆ ಹಾಗೆ ಈ ರೀತಿ ಇದ್ದಾಗ ಆ ಕೃಷ್ಣ ಪರಮಾತ್ಮನ ಧೈರ್ಯ, ಆ ಶಕ್ತಿ, ಆ ಫಲದಿಂದ ಆ ಕಲಿಕನಾಗವನ್ನು ಸೋಲಿಸಿ ಆ ಬಾಲನ್ನು ಆ ಬಾಲನ್ನು ತೆಗೆದುಕೊಂಡು ನಂತರದಲ್ಲೂ ಕೂಡ ವಿಶೇಷವಾಗಿ ಎಲ್ಲರೂ ಕೂಡ ಸ್ನೇಹಿತರೊಂದಿಗೆ ಆ ಒಂದು ಕೃಷ್ಣ ಪರಮಾತ್ಮ ಆಟ ಆಡತಕ್ಕಂಥ ಫಲಫಲ. ಈಗ ನೋಡಿ, ಆ ಕೃಷ್ಣ ಪರಮಾತ್ಮನು ಕೂಡ ಆ ನಾಗದೇವತೆಗಳೇ ಆ ಕಳಿಂಗ ಸರ್ಪದಾಸ ಅಂತ ಹೇಳಿ ಅದು ಕೂಡ ಅದರಲ್ಲಿ ಅದ್ರ ಮೇಲೆ ಹತ್ಕೊಂಡು ಕೃಷ್ಣ ಪರಮಾತ್ಮ ಕುಡಿತಾನೆ. ಎಲ್ಲ ಜನಗಳೆಲ್ಲ ಏನ್ ಮಾಡ್ತಾರೆ, ಅಯ್ಯೋ ಕೃಷ್ಣ, ಈ ಈ ನದಿಯಲ್ಲಿ ದೊಡ್ಡ ಸರ್ಪ ಇದೆ, ಕಳಿಕಾನಾಗ ಇದೆ, ಆ ಕಳಿಕಾನಾಗ ಬಂದಿರೋದ್ರಿಂದ ಆ ನಾಗದೋಷದಿಂದ ವಿಶೇಷವಾಗಿ ಕೃಷ್ಣನ ಪ್ರಾಣ ಹೋಗ್ಬಿಡುತ್ತೆ ಅಂತಕ್ಕಂಥ ವಿಶೇಷವಾಗಿ ದೇವಾನ್ ದೇವತೆಗಳಲ್ಲಿ ಒಂದು ಫಲ ಇರೋದ್ರಿಂದ ಕೃಷ್ಣ ಪರಮಾತ್ಮನು ಕೂಡ ಆ ಕಳಿಕಾನಾಗವನ್ನು ಸೋಲಿಸಿ ತನ್ನ ಕಳಿಕಾನಾಗದ ಆ ಹೆಳೆಯ ಮೇಲೆ ಬಂದಂತ ನಿಂತ ಕೃಷ್ಣಪ್ಪ ಯಾರಪ್ಪ ಅಂದ್ರೆ ವಿಶೇಷವಾಗಿ ಶ್ರೀಕೃಷ್ಣ. ನೋಡಿದ ವಿಶೇಷವಾಗಿ ವಿಶೇಷವಾಗಿ ಯಾವುದೇ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ ಕೂಡ ನಾಗದೇವತೆಗಳನ್ನು ಆರಾಧನೆ, ಸರ್ಪದೇವತೆಗಳನ್ನು ಆರಾಧನೆ, ಗುರು ಹಿರಿಯರ ಆರಾಧನೆ, ಎಲ್ಲರ ಆರಾಧನೆಯನ್ನು ಮಾಡಿಕೊಳ್ಳುವುದರಿಂದ ನಮಗೆ ಫಲತಕ್ಕಂಥ ಫಲವೇ ಈ ನಾಗರ ಪಂಚಮಿ. ನೋಡಿ, ನಾಗರ ಪಂಚಮಿ ವಿಶೇಷವೇ ಹೀಗೆ ಪಂಚಮಿ ಅನ್ನತಕ್ಕಂಥ ಬಂದದ್ದು ಪೂರ್ವಕಾಲದಲ್ಲೂ ಬಂದಿದೆ. ಈಗ ನಾವು ಆಚರಣೆ ಮಾಡದೆ ಕಷ್ಟ ಆಗ್ಬಿಡಿದೆ. ವಿಶೇಷವಾಗಿ ಚತುರ್ಥಿ ದಿನ ನಾಗರಿಕಲ್ಲಿಗೆ ಹಾಲನ್ನು ಹರಿಯುವುದು ಮತ್ತು ಇನ್ನು ವಿಶೇಷವಾಗಿ ಪಂಚಮಿ ದಿನ ಆ ಹುತ್ತದ ನಾಗನ್ನು ತಂದು ಹುತ್ತ ನಾಗದಲ್ಲಿ ಆ ಆ ಹುತ್ತ ಮಣ್ಣಿನಿಂದ ತಂದು ನಾಗದ ನಾಗವನ್ನು ಮಾಡಿ ಅದಕ್ಕೆ ಪೂಜೆ ಮಾಡಿದ್ರೆ ಅದಕ್ಕನ್ನು ಹಾಲು ಹಾಲು ತೆರೆ ಅಂತಕ್ಕಂಥದ್ದು ಇದ್ದೇ ಇರುತ್ತೆ.
ನಾರಾಯಣ ನಾರಾಯಣ.
ಆ ರೀತಿ ಇದ್ದ ಅಂತ ಪಕ್ಷದಲ್ಲಿ ವಿಶೇಷವನ್ನು ಭಾಗವನ್ನು ಬರತಕ್ಕಂಥ ಫಲಫಲದಲ್ಲಿ ಈ ನಾಗರ ಪಂಚಮಿ, ಈ ನಾಗರ ಪಂಚಮಿ ಗುರು ಹಿರಿಯರೆಲ್ಲರೂ ಅಕ್ಕ ತಂಗಿಯರ ಹಬ್ಬ ಅಂತಕ್ಕಂಥದ್ದು ಕೂಡ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಉಂಡೆಗಳನ್ನು ಮಾಡಿಕೊಳ್ಳತಕ್ಕಂತಹ, ಚಿಗುಳಿಗಳನ್ನು ಮಾಡತಕ್ಕಂತಹ ನಾಗನಿಗೆ ವಿಶೇಷವಾದ ಪೂಜೆ ಪುರಸ್ಕಾರಗಳು ಮಾಡಿ ತೆರೆಯನ್ನು ಎರೆದು ಅಣ್ಣ ತಂಗಿಯರನ್ನು ವಿಶೇಷವಾಗಿ ಕಂ ನಾಗನ ನಾಗ ಕಂಕಣ ಅಂತಿದೆ. ಆ ನಾಗನ ಕಂಕಣವನ್ನು ಕಟ್ಟಿಕೊಳ್ಳುವುದರಿಂದ ವಿಶೇಷವನ್ನು ಫಲವನ್ನು ಬರತಕ್ಕಂಥ ಯೋಗ ಈ ಪಂಚಮಿಯಲ್ಲಿ ಬರತಕ್ಕಂಥ, ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಬರತಕ್ಕಂಥದ್ದ ಎರಡನೇ ಹಬ್ಬ ಅನ್ನತಕ್ಕಂಥದ್ದು ಈ ನಾಗರ ಪಂಚಮಿ ಹಬ್ಬ. ಜನರೆಲ್ಲ ನಿಮಗೆ ಆ ನಾಗದೇವನ ಆಶೀರ್ವಾದ ಎಲ್ಲರೂ ಕೂಡ ಇರಲಿ ಅನ್ನತಕ್ಕಂಥ ಫಲಫಲದಲ್ಲಿ ಇದೇ ರೀತಿ ಇರುತ್ತೆ. ವಿಶೇಷವಾಗಿ ನಾಗರ ಪಂಚಮಿಯನ್ನು ಆಚರಿಸಿ ನಾಗದೋಷದಿಂದ ಎಲ್ಲರೂ ಕೂಡ ನಿಮಗೆ ಶುಭ ಮತ್ತು ಯಶಸ್ವಿಯಾಗಲಿ. ಸರ್ವೋ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಕೃಷ್ಣ ವಂದೇ ಜಗದ್ಗುರು. ಶ್ರೀ ಕೃಷ್ಣಾರ್ಪಣಂ, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಶುಭಂ, ಯಶಸ್ವಿಯಾಗಲಿ ಎಲ್ಲರೂ. ಶುಭಮಸ್ತು.